ಉಪಕಾರ ಆಗೈತೆ ನಮಗೆಲ್ಲ, ತುಂಬ ಒಳ್ಳೇದಾಗೈತೆ. ನಾವು ಇದರಿಂದ ಒಳ್ಳೆ ಉದ್ಯೋಗ ಪಡ್ಕೋತೀವಿ ಅಷ್ಟೆ.
ಹೊಲಿಗೆ ಯಂತ್ರ ಕೊಟ್ರಿ ಇವತ್ತು?
ಹೌದು.
ಒಂದ್ ಜೀವನ ಕಟ್ಕೋಬಹುದು ಅಂತೀರಿ?
ಹಾಂ, ಹೌದು.
ಕೆಲಸ
ನಾವೆಲ್ಲ ಟ್ರೈನಿಂಗ್ ಮಾಡಿದ್ದೀವಿ, ಹೊಲಿಗೆ ಟ್ರೈನಿಂಗ್, ಅದಕ್ಕೆ ಮಿಷಿನ್
ಮಿಷಿನ್ ಕೊಟ್ಟವ್ರೆ, ಒಂದು ಅನುಕೂಲ ಆಗಿದೆ.
ಅನುಕೂಲ ಆಗಿದೆ.
ಹರೀಶ್ ಗೌಡ್ರೆಲ್ಲ ಕೆಲಸ ಎಲ್ಲ ಮಾಡ್ಕೊಡ್ತಾರೆ?
ಮಾಡ್ಕೊಡ್ತಾರೆ.
ಫೋನ್ ಎಲ್ಲ ರಿಸೀವ್ ಮಾಡ್ತಾರೆ?
ಹಾಂ, ಮಾಡ್ತಾರೆ.
ಏನಂತ ಅವ್ರ ಬಗ್ಗೆ ಏನಂತ ಹೇಳ್ತೀರಿ ಅವ್ರ ಬಗ್ಗೆ?
ತುಂಬ ಒಳ್ಳೆ ವ್ಯಕ್ತಿ, ಬಡವ್ರಿಗೆ ತುಂಬ ಅನುಕೂಲ ಮಾಡಿಕೊಟ್ಟವ್ರೆ.
ಮಾಡ್ತಾರೆ.
ಹಾಂ, ಮಾಡ್ತಾರೆ.
ಈ ತರ ಮುಂದಕ್ಕೂ ಮಾಡ್ಲಿ ಅಂತೀರಾ?
ಮಾಡಲಿ, ಮಾಡಬೇಕು. ಅವ್ರಿಗೆ ಆರೋಗ್ಯ ಆಯುಸ್ಸು ಕೊಡಲಿ ದೇವರು ಅಷ್ಟೇ.
ಮತ್ತೆ ಎಲೆಕ್ಷನ್ಗೆ ಗೆಲ್ಲಿಸ್ತೀರಾ?
ಹಾಂ, ಗೆಲ್ಲಿಸ್ತೀವಿ.
ಗೆಲ್ಲಿಸ್ತೀರಿ?
ಹೌದು.
ಅವ್ರ ಬಗ್ಗೆ ಏನು ಹೇಳಬೇಕು ಅಂತ ನೀವೇ ನೋಡ್ತಾ ಇದ್ದೀರಲ್ಲ, ಇನ್ನು ನಿಮಗೆ ಗೊತ್ತಾಗುತ್ತೆ. ಆದರೆ ಅವರಿಂದ ತುಂಬ ಹೆಲ್ಪ್ ಆಗಿದೆ, ಬಡವ್ರಿಗೆಲ್ಲ ತುಂಬ ಸಹಾಯ ಆಗಿದೆ. ಮತ್ತು ಏರಿಯಾಗೆಲ್ಲ ಬಂದು ಬಡವ್ರನ್ನೆಲ್ಲ ಸಂಧಿಸಿ ಒಳ್ಳೆ ರೀತಿಲಿ ಕೆಲಸ ಮಾಡ್ತವ್ರೆ. ಅದೇ ರೀತಿ ಕೆಲಸ ಮಾಡಲಿ, ದೇವ್ರವ್ರಿಗೆ ಆಯುಸ್ಸು ಆರೋಗ್ಯ ಕೊಡಲಿ.
ಇವತ್ತೇನು ಕೊಟ್ರು madam?
Thank you. ಹೊಲಿಗೆ, ಹಾಂ, ಗೊತ್ತಾಯ್ತು, ಅದಕ್ಕೋಸ್ಕರನೇ ಬಂದಿದ್ದೀವಿ. ಹೊಲಿಗೆ ಯಂತ್ರ ಕೊಟ್ಟಿದ್ದಾರೆ. ಎಲ್ಲ ಮನೇಲಿ ಟ್ರೈನಿಂಗ್ ಮಾಡಿ ಎಷ್ಟೋ ಜನ ಏನು ಕೆಲಸ ಇಲ್ಲದೆ ಮನೇಲಿ ಇದ್ದವ್ರಿಗೆಲ್ಲರಿಗೂ ಇವತ್ತು ಅವ್ರವ್ರ ಜೀವನ ಮಾಡ್ಕೊಳ್ಳೋಕ್ಕೆ ಒಂದು ದಾರಿ ತೋರಿಸಿದ್ದಾರೆ. ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಈ ಹೊಲಿಗೆ ಯಂತ್ರ ಕೊಟ್ರೆ ಇವತ್ತು ಹರೀಶ್ ಗೌಡ್ರು?
ಹರೀಶ್ ಗೌಡ್ರು ಸರ್.
ಅನುಕೂಲ ಆಗಿದೆಯಾ?
ಹಾಂ, ಅನುಕೂಲ ಆಗಿದೆ ಅವರಿಂದ.
ಏನಂತ ಹೇಳ್ತೀರಾ ಅವ್ರ ಬಗ್ಗೆ?
ಏನಿಲ್ಲ, ಖುಷಿ ಆಗಿದೆ. ಇದರಿಂದ ಕೆಲಸ ಮಾಡ್ಕೊಳ್ಳೋಕೆ ಇದು ಅನುಕೂಲ ಆಗೈತೆ.
ಕೆಲಸ ಮಾಡ್ಕೊಡ್ತಾರೆ?
ಮಾಡಿಕೊಡ್ತಾರೆ.
ನಿಮ್ಮ ಹೆಸರು?
ಲಕ್ಷ್ಮಿ.
ಯಾರಮ್ಮ?
ಗೋಕುಲಂ.
ಯಾರು ಏನ್ ಕೊಟ್ರು ಇವತ್ತು ನಿಮ್ಗೆ ಹರೀಶ್ ಗೌಡ್ರು?
ಮಿಷಿನ್, ಬಟ್ಟೆ ಹೊಲಿಯೋ ಮಿಷಿನ್.
ಅನುಕೂಲ ಆಯ್ತಾ?
ಅನುಕೂಲ ಆಗುತ್ತೆ.
ಕೆಲಸ ಮಾಡ್ಕೊಡ್ತಾರಾ?
ಮಾಡಿಕೊಡ್ತಾರೆ.
ಓಟ್ ಹಾಕೋದು ಒಳ್ಳೆ ಕೆಲಸ ಆಯ್ತಾ?
ಹಾಂ, ಒಳ್ಳೆ ಕೆಲಸ ಐತೆ.
ಖುಷಿ ಆಗ್ತಿದ್ಯಾ?
ಖುಷಿ ಆಗುತ್ತಾ.
ಹೌದಾ?
ಹೌದು.
ಏನ್ ಕೆಲಸ ಮಾಡ್ತಾ ನೀವು?
ನಾವು ಮಾಮೂಲಿ ಇದೇ ಕೆಲಸನೇ, ಅದೇ ಕೆಲಸ ಮಾಡ್ತೀವಿ.
ಇದೇ ಕೆಲಸ ಮಾಡ್ತೀರೋ? ಗುರುತಿಸ್ಕೊಟ್ಟವ್ರು ನಿಮ್ಗೆ ಈಗ.
ಹೌದು.
ಏನ್ ಹೇಳ್ತೀರಾ ಹರೀಶ್ ಗೌಡ್ರ ಬಗ್ಗೆ? ಏನ್ ಹೇಳ್ತೀರಾ?
ಏನು ಬಡವ್ರ ಜನಕ್ಕೆ ಒಳ್ಳೆ ಅನುಕೂಲ ಮಾಡಿಕೊಟ್ರು, ಚೆನ್ನಾಗಿ ಬದುಕಲಿ ಅಂತ ಕೊಟ್ಟಾರ, ಅನುಕೂಲ ಚೆನ್ನಾಗೈತೆ, ಚೆನ್ನಾಗಿ ಬದುಕಲಿ ಅಂತ.
ಚೆನ್ನಾಗಿ ಬದುಕಲಿ ಅಂತೀರಾ?
ಶಾಂತಮ್ಮ.